ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲತಾ ಶೇಖರ್. ಸೊ ಇವಾಗ ನಾವು ತಾಂತ್ರಿಕ್ ಮುದ್ರಾಸ್ ಅಂದರೆ ಏನು, ಯಾವ ಥರ ಅದು ನಮ್ಮ ಮನಸ್ಸಿನ ಒಂದು ನಿಗ್ರಹ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ ಅನ್ನೋದನ್ನೆಲ್ಲ ನೋಡ್ತಾ ಇದ್ದೀವಿ. ಸೊ ನಮ್ಮ ಏನು ಬೇಕು, ಯಶಸ್ಸು, ಕೀರ್ತಿ, ಹಣ ಅಥವಾ ಜ್ಞಾನ, ವಿದ್ಯೆ ಎಲ್ಲದೂ ಬೇಕು ಅಂದಾಗ ನಿಮಗೆ ಈ ಮುದ್ರಾಗಳ ಪ್ರಯೋಗ ಅಷ್ಟು ಮುಖ್ಯವಾಗಿರುತ್ತೆ. ಇವತ್ತು ಒಂದು ತುಂಬ ಮುಖ್ಯವಾದ ಮುದ್ರಾ ಅಂದರೆ ಅನಂತ ಪ್ರಜ್ಞಾ ಮುದ್ರಾ ಅಂತ. ಹೆಸರು ಹೇಳೋ ಹಾಗೆ ಅಂದರೆ ಪ್ರಜ್ಞೆ ಅಂದ್ರೇನು? ಒಂದು ಕಾನ್ಷಿಯಸ್ನೆಸ್ ಅಂದರೆ ಅರಿವು. ಸೊ ಪ್ರಜ್ಞೆ ಅಂದರೆ ನಾವು ಯಾರು, ಏನು, ಯಾಕೆ, ಹೇಗೆ, ಏನು ಮಾಡಬೇಕು, ನಮ್ಮ ಬಗ್ಗೆ ನಮಗಾದರೂ ಒಂದು ಅರಿವು ಇರಬೇಕಲ್ವ. ನಮ್ಮ ಒಂದು ಕೆಪಾಸಿಟಿ ಏನು, ನಮಗೆ ಎಷ್ಟು ಶಕ್ತಿ ಇದೆ ಅನ್ನೋದು ಗೊತ್ತಾಗಬೇಕು ಅಂತ ಇದ್ದಾಗ ಕೂಡ ಈ ಅನಂತ ಪ್ರಜ್ಞಾ ಮುದ್ರಾ ಸಪೋರ್ಟ್ ಮಾಡುತ್ತೆ. ಆಗ ನಮ್ಮಲ್ಲಿರೋ ಕಾನ್ಫಿಡೆನ್ಸ್ ಹೆಚ್ಚಾಗತ್ತೆ. ನಮಗೆ ಏನು ಮಾಡಬೇಕು, ಎಲ್ಲಿ ಹೋಗಬೇಕು, ಯಾವ ದಾರಿ ನಮಗೆ ಗೊತ್ತಾಗಬೇಕು, ಇಂಟ್ಯೂಷನ್ನ ಡೆವಲಪ್ ಮಾಡ್ಲಿಕ್ಕೆ ಕೂಡ ಅನಂತ ಪ್ರಜ್ಞಾ ಮುದ್ರಾ ಸಹಾಯ ಮಾಡುತ್ತೆ. ಇದಂಥದ್ದೆಲ್ಲ ಮಾಡ್ತಾ ಬನ್ನಿ. ಆಗ ನಿಮಗೆ ಎಕ್ಸಾಕ್ಟಾಗಿ ನಮ್ಮ ಬದುಕು ಹೇಗಿರಬೇಕು ಅಥವಾ ನಮ್ಗೆ ಏನು ಬೇಕು, ಅದು ಯಾವ ಥರ ಅಚೀವ್ ಮಾಡಬೇಕು ಅನ್ನೋ ಅರಿವು ಕೂಡ ನಿಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರನೇ ಅದರ ಹೆಸರು ಅನಂತ ಪ್ರಜ್ಞಾ ಮುದ್ರಾ ಅಂತ. ಸೊ ಹೇಗೆ ಮಾಡೋದು ಅಂದರೆ, ಎರಡು ಕೈಗಳಲ್ಲಿ ಈ ಥರ ಚಿನ್ಮುದ್ರಾ ರೀತಿ, ಅಂದರೆ ಈಗ ಒಂದಕ್ಕೊಂದಕ್ಕೆ ಲಾಕ್ ಮಾಡ್ಕೋಬೇಕು. ಅಂದರೆ ಹೀಗೆ ಹೀಗೆ ಮಾಡಿ, ತುಂಬ ಸಿಂಪಲ್ ಆಗಿರುವಂಥ ಮುದ್ರಾ, ಹೀಗಿಟ್ಟು ಲಾಕ್ ಮಾಡಬೇಕು. ಸೊ ಇಲ್ಲಿ ರಿಂಗ್ ಥರ ಆಯ್ತಲ್ವಾ. ನೆಕ್ಸ್ಟ್ ಉಳಿದ ಎಲ್ಲ ಬೆರಳುಗಳನ್ನು ಈ ರೀತಿ ಲಾಕ್ ಮಾಡ್ಕೋಬೇಕು. ಹೀಗೆ ಹೀಗಿಟ್ಟು ನೀವು ಕೂತ್ಕೊಂಡು ಸುಮ್ಮನೆ ಜಸ್ಟ್ ಕಣ್ಣು ಮುಚ್ಚಿ ಕೂತ್ಕೊಳ್ಳಿ. ಈ ಮುದ್ರಾ ಹಾಕೊಂಡು ಕೂತ್ಕೊಂಡು ನಿಮ್ಗೆ ಏನು ಥಾಟ್ ಬರುತ್ತೆ ಅದನ್ನ ಹಾಗೆ ಫ್ಲೋ ಹರಿ ಬಿಡ್ತಾ ಹೋಗಿ. ಪಾಸಿಟಿವ್ ಥಾಟ್ ಹೆಚ್ಚಾಗ್ತಾ ಹೋಗುತ್ತೆ. ಆಮೇಲೆ ನಿಮಗೆ ಗೊತ್ತಾಗತ್ತೆ ಸೊ ಯಾವ ಥರ ನಮ್ಮಲ್ಲಿರೋ ಕೆಪಾಸಿಟಿ ನಿಮಗೆ ಅರಿವಾಗುತ್ತೆ. ಆಗ ನಿಮಗೆ ಮುಂದಿನ ದಾರಿ ತುಂಬ ಸುಗಮವಾಗಿರುತ್ತೆ. ಇನ್ನೊಂದ್ಸಲ ನೋಡೋಣ ಅನಂತ ಪ್ರಜ್ಞಾ ಮುದ್ರಾ ಅನ್ನೋದನ್ನ ಹೇಗೆ ಮಾಡೋದು ಅಂತ. ಎರಡು ಕೈಗಳಲ್ಲಿ ಈ ರೀತಿ ಲಾಕ್ ಮಾಡ್ಕೋಬೇಕು, ಅಂದ್ರೆ ರಿಂಗ್ ತರ ಮಾಡ್ಕೊಂಡು ಲಾಕ್ ಮಾಡ್ಕೋಬೇಕು. ಹೆಬ್ಬೆರಳು ಮತ್ತು ತೋರು ಬೆರಳು, ಉಳಿದ ಎಲ್ಲ ಬೆರಳುಗಳನ್ನ ಈ ರೀತಿ ಲಾಕ್ ಮಾಡ್ಕೊಂಡು ಹೀಗೆ ಕೂತ್ಕೊಳ್ಳೋದು. ಜಸ್ಟ್ ಹೀಗೆ ಕೂತ್ಕೊಂಡು ಮಾಡ್ತಾ ಹೋಗಿ ನಮ್ಮ ಮನಸ್ಸಿನ ಶಕ್ತಿನ ಹೆಚ್ಚು ಮಾಡಲಿಕ್ಕೆ ಇರುವಂಥ ಮುದ್ರಾ ಹಾಗೂ ನಿಮಗೆ ಒಂದು ಕಾನ್ಷಿಯಸ್ನೆಸ್, ಅರಿವು ಹೆಚ್ಚಾಗಲಿಕ್ಕೆ ಇರುವಂಥ ಮುದ್ರಾ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.